ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ನಮ್ಮ ದೊಡ್ಡಬಳ್ಳಾಪುರದ ತಾಲೂಕು ಪಂಚಾಯತಿಯ ಆವರಣದಲ್ಲಿ ಪ್ರಕೃತಿಯ ಮಾರಣ ಹೋಮವೇ ನಡೆದಿದೆ. ಕೇವಲ ಇರುವೆಗಳ ಕಾಟ ಅನ್ನುವ ಕ್ಷುಲ್ಲಕ ಕಾರಣದಿಂದ ಪರಿಸರ ನಾಶಕ್ಕೆ ಸರ್ಕಾರಿ ಅಧಿಕಾರಿಗಳೇ ಕೈ ಹಾಕಿರುವುದು ಅಕ್ಷಮ್ಯ ಅಪರಾಧ. ಅದು ನಮ್ಮ ಸರ್ಕಾರಿ ಅಧಿಕಾರಿಗಳು ಇರೋದರಲ್ಲಿ ಬೇರೆ ಪ್ರಕೃತಿ ನಾಶ ಮಾಡುವವರಿಗೆ ಬುದ್ಧಿ ಹೇಳಬೇಕು. ಅಂಥದ್ದರಲ್ಲಿ ತಾವೇ ಪ್ರಕೃತಿಗೆ ಹಾನಿ ಮಾಡಿರುವುದು ಎಷ್ಟು ಸರಿ? ಈ ಒಂದು ನಿಟ್ಟಿನಲ್ಲಿ ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆ ಚಂದ್ರಶೇಖರ್ ಅವರ ಬಣ ಧ್ವನಿ ಎತ್ತಿದ್ದು ಒಂದು ಶ್ಲಾಘನೀಯ ಕೆಲಸವೇ ಸರಿ.
ತಾಲೂಕ್ ಪಂಚಾಯಿತಿ ಮುಂಭಾಗದಲ್ಲಿ ಮರಗಳ ಮಾರಣ ಹೋಮ ನಡೆದಿದ್ದು, ಅದು ನಮ್ಮ ರಕ್ಷಣಾ ವೇದಿಕೆಯ ತಾಲೂಕು ಘಟಕದ ಅಧ್ಯಕ್ಷ ಆದಂಥ ವಿನಯ್ ಆರಾಧ್ಯ ಗಮನಕ್ಕೆ ಬಂದಿರುತ್ತೆ. ಆಗ ನನ್ನ ಹತ್ರ ಮಾತಾಡ್ತಾರೆ, ನೋಡಪ್ಪ ಸಂಬಂಧ ಅಧಿಕಾರಿಗಳ ಹತ್ರ ಮಾತಾಡಿ ಏನು ಅನುಮತಿ ತೊಗೊಂಡಿದ್ದೀರಾ, ಯಾವ ಕಾರಣಕ್ಕೆ ಕರೆದ ಕೇಳು ಅಂತ ಹೇಳಿದ್ರು. ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾರೆ. ದೂರವಾಣಿ ಕರೆ ಮಾಡಿದಾಗ ಅಧಿಕಾರಿಗಳು ಹೇಳ್ತಾರೆ, ಅದು ಕೆಂಪು ಹುಳುಗಳ ಇರುವೆಗಳ ಕಾಟ ಇತ್ತು, ಹಾಗಾಗಿ ಕೇವಲ ರೆಕ್ಕೆಗಳನ್ನ ಕಡಿದಿದ್ದೀವಿ ಅಂತ ಸಮಜಾಯಿಷಿ ನೋಡ್ತಾರೆ. ನಾವು ಮಾಡಿರುವ ವಿಡಿಯೋಗಳನ್ನು ತಮಗೆ ಕೊಟ್ಟಿದ್ದೇವೆ. ಅಲ್ಲಿ ಕೊಂಬೆಗಳನ್ನು ಸುಳಿಯನ್ನೇ ಕಡಿದಿರ್ತಕ್ಕಂಥದ್ದು, ಲೋಡ್ ಲೋಡು ಸೌದೆಗಳು ಆಚೆ ಹೋಗಿರ್ತಕ್ಕಂಥದ್ದು ಕಾಣುತ್ತೆ. ಇವರು ನಿಯಮಾನುಸಾರನೇ ಕಾನೂನುಬದ್ಧವಾಗಿ ಮಾಡೋದಿದ್ರೆ ಶನಿವಾರ ಹಾಗೂ ಭಾನುವಾರ ಸರ್ಕಾರಿ ರಜಾ ಇದ್ದ ದಿನನೇ ಕಾರಣಕ್ಕೆ ಯಾಕೆ ಮಾಡ್ತಾರೆ? ಹಾಗಾಗಿ ಸಂಬಂಧಪಟ್ಟ ಅರಣ್ಯ ಇಲಾಖೆಗೆ ಇವತ್ತು ರಕ್ಷಣಾ ವೇದಿಕೆ ಒತ್ತಾಯ ಮಾಡ್ತೇವೆ, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು. ಇನ್ನು ಮುಂದೆ ಇಲ್ಲಿ ಇವರು ತಾಲೂಕು ಕ್ಷೇತ್ರದಲ್ಲೇ ಈ ಥರ ಆದಮೇಲೆ ಇದು ಪರಿಸರ ತಾಲೂಕಾದ್ಯಂತ ಯಾವ ಥರ ಮಾಡಿದ್ದಾರೆ ಅಧಿಕಾರಿಗಳು ಅಂತಕ್ಕಂಥದ್ದು ಪ್ರಶ್ನೆಯಾಗಿ ಉಳಿದಿದೆ. ಇದ್ರ ಮೂಲಕ ಇವರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ ಮಾಡ್ತೇವೆ.
ಈ ತಾಲೂಕು ಪಂಚಾಯತಿ ಒಂದು ಕಚೇರಿ ಆವರಣದಲ್ಲಿರುವಂಥ ಈ ಮರಗಳು ಒಡೆದಾಕಿಟ್ಟಿದ್ದಾರೆ. ಕೇಳಿದ್ರೆ ಅಧಿಕಾರಿಗಳು ಇಲ್ಲ, ಯಾವುದೋ ಒಂದು ಕ್ಷುಲ್ಲಕ ಕಾರಣ, ಏನು ಇರುವೆಗಳಿದ್ದಾವೆ ಹೊಡೆದಾಕಿದ್ವಿ ಅಂದರೆ ದೊಡ್ಡಬಳ್ಳಾಪುರದಲ್ಲಿ ಎಲ್ಲೂ ಮರಗಳೇ ಇಲ್ವಾ, ಅಲ್ಲಿ ಇರುವೆಗಳಿರಲ್ವಾ? ಈ ಥರ ಈ ಮಾರಣಹೋಮ ಮಾಡೋದು ಎಷ್ಟು ಸರಿ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದು ಕೇಳಿದ್ರೆ ಇಲ್ಲ, ಬರೀ ರಂಬೆಗಳು ಹೊಡೆದಿದ್ದೀವಿ ಅಂತಿದ್ದಾರೆ. ಇಲ್ಲಿ ರಂಬೆಗಳು ಹೊಡೆದಿಂದಂಥ ವಾತಾವರಣ ಏನು ಕಾಣಿಸ್ತಾ ಇಲ್ಲ. ಎಲ್ಲ ಬೋರ್ಡ್ ಮಾಡಿ ಇಟ್ಟಿದ್ದಾರೆ. ಮೋಸ್ಟ್ಲಿ ಇವತ್ತೊಂದಿನ ಬಿಟ್ಟರೆ ನಿನ್ನೆ ಹೊಡೆದಿದ್ದಾರೆ, ರಜಾ ಇದೆ ಅಂದ್ಬಿಟ್ಟು. ಅದನ್ನು ಇವತ್ತು ನಾವ್ಯಾರು ಏನು ಕೇಳಲಿಲ್ಲ ಅಂದರೆ ಮೋಸ್ಟ್ಲಿ ಇದನ್ನೆಲ್ಲ ಹೊಡೆದಾಕಿ ನೆಲಸಮ ಮಾಡಿ ಒಂದೇನೋ ಒಂದು ವಾತಾವರಣ ಕಲ್ಪಿಸಿರುವಂಥದ್ದು ಹಿಂಗಾಗಿದೆ. ಇದು ಎಷ್ಟು ಸರಿ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ಈಗ. ಇದಕ್ಕೆಲ್ಲ ಉತ್ತರ ನಮ್ಮ ಪಂಚಾಯತಿ ಕಚೇರಿಯ ಆವರಣದಲ್ಲಿರುವಂಥ ಮೇಲಧಿಕಾರಿಗಳು ಕೊಡಬೇಕು ಅಂತ ನಮ್ಮ ಒಂದು ಆಗ್ರಹ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.